ನಮಸ್ಕಾರಗಳು. ಇದು ನಮ್ಮ G B H S sixty three update channel. ರಾಷ್ಟ್ರಮಟ್ಟಕ್ಕೆ ಆಯ್ಕೆ. ತಾಲೂಕಿನ ಅರಸೀಕೆರೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಶ್ರೀ ಮಾಲ್ತೇಶ್ ಪಾಟೀಲ್ ರವರು ದಿನಾಂಕ ಹದಿನೆಂಟು ಎಂಟು ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ನಡೆದ ಕೇರಂ ಸಿಂಗಲ್ಸ್ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಮಾಲ್ತೇಶ್ ಪಾಟೀಲ್ ರವರು ಅರಸೀಕೆರೆಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೇರಂ ಆಟದಲ್ಲಿ ಮೂರು ಬಾರಿ ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿದ್ದಾರೆ. ಇವರಿಗೆ ಶಾಲೆಯ ಗುರುವೃಂದದವರು, ಸ್ನೇಹಿತರ ಬಳಗ, ತಾಲೂಕು ನೌಕರರ ಸಂಘ ಹಾಗೂ ಪ್ರಗತಿಪರ ಶಿಕ್ಷಕರ ವೇದಿಕೆಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಹಾಗೆಯೇ ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಿ ನಮ್ಮ ಹರಪನಹಳ್ಳಿ ತಾಲೂಕಿಗೆ ಪ್ರಶಸ್ತಿ ಪಡೆಯುವುದರ ಮೂಲಕ ಕೀರ್ತಿ ತಂದುಕೊಡಲಿ ಎಂದು ಆಶಿಸಿದರು. ಇಂದು ಮಾಲ್ತೇಶ್ ಪಾಟೀಲ್ ಅವರನ್ನು ಅವರ ಅವರ ಶಾಲೆಯಲ್ಲಿ, ಅಂದರೆ ಅರಸೀಕೆರೆಯ ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ ಹಾಲಪ್ಪ, ಸಹ ಶಿಕ್ಷಕರಾದ ವಿಜಯ್ ಕುಮಾರ್, ಚೇತನಾ, ತಹಸೀನಾ ಬೇಗಂ, ಪವನಕುಮಾರಿ, ಸುನಂದ, ರೇಖಾ ಹಾಗೂ ಕೆ ಮಹೇಶ್ ಇದ್ದರು. ಮಾಲ್ತೇಶ್ ಪಾಟೀಲ್ ಕ್ರಿಯಾಶೀಲ ಶಿಕ್ಷಕರು, ಸಂಘಜೀವಿ ಹಾಗೂ ಮಿ ಮಿಡಿಯುವ ಹೃದಯವಂತ. ನಮ್ಮ ತಾಲೂಕಿಗೆ, ಜಿಲ್ಲೆಗೆ ಕೀರ್ತಿ ತಂದು ಇತರ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಸಂಗಪ್ಪನವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ನಮಸ್ಕಾರ. ಇದು ನಮ್ಮ G B H S sixty three update channel. ಇದನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಮಾಲ್ತೇಶ್ ಪಾಟೀಲ್, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಅರಸೀಕೆರೆ. ನಾನು ಸುಮಾರು ಹದಿನೈದು ಬಾರಿ ರಾಜ್ಯ ಮಟ್ಟವನ್ನು ಪ್ರವೇಶಿಸಿ ನಾಲ್ಕು ಬಾರಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರುತ್ತೇನೆ. ಅದು ಕೇರಂ ಆಟದಲ್ಲಿ. ಕೇರಂ ಅನ್ನೋದು ಒಂದು ಒಂದು ಕೌಶಲ್ಯಭರಿತವಾದಂತಹ, ಒಂದು ಮನರಂಜಿತವಾಗಿರ್ತಕ್ಕಂತಹ ಒಂದು ಮೈಂಡ್ ಮತ್ತು ಸ್ಕಿಲ್ ಗೇಮ್ ಆಗಿದೆ. ಈ ಒಂದು ಆಟವನ್ನು ನಾನು ನಿರಂತರವಾಗಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ ಅಭ್ಯಾಸ ಮಾಡ್ಕೊಳ್ತಾ ದಿನ ಒಂದು ರೀತಿ ಏನಾದರೂ ಒಂದು ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಅಂದ್ಕೊಂಡ ಒಂದು ಉದ್ದೇಶದಿಂದ ದಿನ ಎರಡರಿಂದ ಮೂರು ತಾಸು ನಾನು ಈ ಆಟವನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇದ್ದೀನಿ. ಈ ಒಂದು ಇದರಿಂದ ಸುಮಾರು ಹದಿನೈದು ಬಾರಿ ರಾಜ್ಯ ಮಟ್ಟ ಪ್ರವೇಶ ಮಾಡಿರೋದರಿಂದ ನಾಲ್ಕು ಬಾರಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಈ ಹಿಂದೆ ದೆಹಲಿ, ತ್ರಿಪುರ ಹಾಗೂ ಪಾಟ್ನಾದಲ್ಲಿ ನಡೆದಂಥ ರಾಷ್ಟ್ರಮಟ್ಟದಲ್ಲಿ ರಾಜ್ಯ ತಂಡವನ್ನು ಮುನ್ನಡೆಸಿ ರಾಜ್ಯಕ್ಕೆ ಹಾಗೂ ನಮ್ಮ ಜಿಲ್ಲೆಗೆ ಹಾಗೂ ನಮ್ಮ ತಾಲೂಕಿಗೆ ಹಾಗೂ ನಮ್ಮ ಗ್ರಾಮಕ್ಕೆ ನನ್ನ ನನ್ನದೇ ಆದಂಥ ಒಂದು ಒಂದು ಅಳಿಲು ಸೇವೆಯನ್ನು ಮತ್ತು ಒಂದು ಕೀರ್ತಿಯನ್ನು ತಂದಿರ್ತೇನೆ. ಈ ಈ ಹಿಂದೆ ನಿನ್ನೆ ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಬೆಂಗಳೂರಿನಲ್ಲಿ ನಡೆದಂತಹ ರಾಜ್ಯಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಾನು ಹಲವಾರು ಜಿಲ್ಲೆಗಳ ವಿರುದ್ಧ ಗೆದ್ದು ರಾಷ್ಟ್ರಮಟ್ಟಕ್ಕೆ ಮತ್ತೆ ಆಯ್ಕೆಯಾಗಿದ್ದೇನೆ. ಅದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಶಾಲೆಯ ಮುಖ್ಯ ಗುರುಗಳು, ಶಾಲೆಯ ಸಿಬ್ಬಂದಿ ವರ್ಗ, ಊರಿನ ಗಣ್ಯರು ಹಾಗೂ ಊರಿನ ಯುವ ಮುಖಂಡರಾಗಿರ್ತಕ್ಕಂಥ ಅಣ್ಣಪ್ಪನವರು ಭಾಳ ಸಹಕಾರವನ್ನು ನೀಡಿದ್ದರು. ಅವರ ಒಂದು ಸಹಕಾರದಿಂದ ಅದೇ ರೀತಿಗೆ ಅವರ ತಂದೆಯವರಾಗಿರ್ತಕ್ಕಂತಹ ಮಾಜಿ ಸಂಸದರು ಬಳ್ಳಾರಿ ಜಿಲ್ಲೆಯ ದೇವೇಂದ್ರಪ್ಪನವರು ಸಹಿತ ಅವರು ನಮಗೆ ಸಾಕಷ್ಟು ಮಾರ್ಗದರ್ಶನವನ್ನು ನೀಡಿ ದೆಹಲಿಯಲ್ಲಿ ನಡೆದಂಥ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ತಮ್ಮ ಒಂದು ಎಂ ಪಿಯ ಏನು ಕೋಟದಲ್ಲಿ ಸಂಸದರ ಒಂದು ಒಂದು ವಾಸ್ತವ್ಯ ತಾಣ ಮೀನ್ಸ್ ಅವರ ಅವರಿಗೆ ಕೊಟ್ಟಿರ್ತಕ್ಕಂಥ ಎಂ ಪಿಯ ಒಂದು ಏನು ಹೇಳ್ತಾರೆ ಅಂದರೆ
ಗುರುವಾಸ.
ನಿವಾಸ, ಎಂ ಪಿ ನಿವಾಸವನ್ನೇ ನಮಗೆ ಬಿಟ್ಟುಕೊಟ್ಟಿದ್ದರು. ಅಷ್ಟು ಹೃದಯ ವೈಶಾಲ್ಯದವರು ನಮ್ಮ ಮಾಜಿ ಸಂಸದರು. ಅವರಿಗೆ ನಾವು ಋಣ ಚಿರಋಣಿಯನ್ನು ಅರ್ಪಿಸ್ತಾ ಇದ್ದೀನಿ. ಅವರ ಆಶೀರ್ವಾದ ನಮ್ಗೆ ಬೇಕಾಗಿದೆ. ಹಾಗಾಗಿ ಊರಿನ ಗ್ರಾಮಸ್ಥರು ಭಾಳ ಸಹಕಾರ ನೀಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ಕಣ್ಮಣಿಯಾಗಿರ್ತಕ್ಕಂತಹ ಶ್ರೀ ಬಸವರಾಜ್ ಸಂಗಪ್ಪನವರು ಅವರು ಸಹಿತ ನಮ್ಮ ಆಟಗಳು ಎಲ್ಲೇ ನಡೀಲಿ ಅವರು ನಮಗೆ ಬಂದು ಬೆನ್ತಟ್ಟಿ ಪ್ರೋತ್ಸಾಹ ನೀಡಿ, ನೀವು ಆಡಿ, ನಿಮ್ಮ ಹಿಂದೆ ನಾವು ಇರ್ತೀವಿ, ನೀವು ನಮ್ಮ ಶ್ ನಮ್ಮ ಒಂದು ಶ್ ಜಿಲ್ಲೆಯ ಒಬ್ಬ ಪ್ರತಿಭಾವಂತ ಆಟಗಾರರು, ನಿಮಗೇನು ಬೇಕೋ ನಿಮಗೆಲ್ಲ ರೀತಿಯ ಸವಲತ್ತನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಪ್ರಗತಿಪರ ಹರಪನಹಳ್ಳಿಯ ಪ್ರಗತಿಪರ ಮುಖಂಡರ ಎಲ್ಲ ಸಹಕಾರರು, ತಾಲೂಕು ನೌಕರರ ಸಂಘದ ಅಧ್ಯಕ್ಷರು ರಾಮಪ್ಪನವರಾಗಿರ್ಬೋದು, ರಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಆಗಿರ್ತಕ್ಕ ರಾಜಶೇಖರರಾಗಿರ್ಬೋದು, ಮತ್ತು ಇನ್ನೂ ಹಲವಾರು ಹಾಲಿ ಮತ್ತು ಮಾಜಿ ಅಧ್ಯಕ್ಷರುಗಳು ಮತ್ತು ನಮ್ಮ ಸ್ನೇಹಿತರೆಲ್ಲರೂ ನಮಗೆ ಬೆನ್ತಟ್ಟಿ ಈ ಆಟಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಾನು ನಾಲ್ಕು ಸರಿ ಈಗ ರಾಷ್ಟ್ರಮಟ್ಟಕ್ಕೆ ಹೋದರೂ ಸಹಿತ ನನ್ನನ್ನು ನನ್ನ ನಾಲ್ಕು ನಾಲ್ಕು ರಾಷ್ಟ್ರಮಟ್ಟದ ಒಂದು ಪ ಹೋಗೋಕ್ಕೆ ಅನುಮತಿಯನ್ನು ನೀಡಿದಂತಹ ಈಗ ಹಾಲಿ ಇರುವಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂಥ ಶ್ರೀ ಯು ಬಸವರಾಜಪ್ಪನವರ ಕೊಡುಗೆ ಭಾಳ ಇದೆ. ಯಾಕೆಂದರೆ ನಾನೀಗ ನಾಲ್ಕು ಸರಿ ರಾಷ್ಟ್ರಮಟ್ಟಕ್ಕೆ ಹೋದರೂ ಸಹಿತ ಅವ್ರ ಸೈನ್ಯ ಇದೆ ಅದರಲ್ಲಿ. ಹಾಗಾಗಿ ಅವ್ರು ಇನ್ನು ಕೆಲವೇ ದಿನಗಳಲ್ಲಿ ನಮ್ಮನ್ನು ನಿವೃತ್ತಿ ಆಗ್ತಿದ್ದಾರೆ. ಅವರ ಆಶೀರ್ವಾದ ನಮಗೆ ಬೇಕಾಗಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.